ತೋಂಟದಾರ ನಿಮ್ಗೆಲ್ಲ ಹೇಗಿದೆ ತೋಂಟದಾರ ಮಠ?
ಇಲ್ಲ.
ನಿಮ್ಗೆ ನಂಬಿಕಿಲ್ಲ. ಮತ್ತೆ ಯಾವ ಮಠ ನಂಬಿಕಿದೆ?
ಕೊಪ್ಪಳ ಸಿದ್ಧಗಂಗಾ ಮಠ ಇದೆ ಸರ್.
ಕೊಪ್ಪಳದ ಕೊಪ್ಪಳದ
ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಸಾರಿ
ಚೆನ್ನಾಗಿದೆ ಸರ್.
ಯಾರು?
ಗವಿಸಿದ್ದೇಶ್ವರ ಗವಿಸಿದ್ದೇಶ್ವರ
ಗವಿಸಿದ್ದೇಶ್ವರ.
ಹಾ, ಅಲ್ಲಿ ಚೆನ್ನಾಗಿದ್ದಾರೆ ಸರ್ ಗವಿಸಿದ್ದೇಶ್ವರ.
ಹಾ, ಕರೆಕ್ಟ್.
ಪಂಚಾಕ್ಷರಿ ಮಠ ಇದೆ.
ಭಾರಿ ಇದ್ದಾರೆ ಅವರು. ಅವ್ರನ್ನೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ, ಹಾಗಿದ್ದಾರೆ ಅವರು. ಹಾಗಾಗಿ ನೀವು ಇಬ್ರು ಅವ್ರ ಹತ್ತಿಗೆ ಹೋಗಿ ಕೂತ್ಕೋಬೇಕು. ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ, ಆ ಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವೆ. ನಮ್ಮಿಬ್ರಿಗೂ ನಮ್ಮ ಇಬ್ರು ಇಬ್ರು ಮಾತಾಡಿ. ನಾವ್ ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅನ್ಕೊಂಡು ಹೋಗ್ಬೇಡಿ. ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು. ಅವಾಗ ಆ, ಅವಾಗ ಸಾಧ್ಯ ಆಗ್ತದೆ ಅದು. ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಗ್ತದೆ. ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ನು ಕೀಲಿ ಹಾಕಿ ಇಟ್ಕೊಂಡು ಕೆಲಸ ಆಗಲ್ಲ. ಗವಿಸಿದ್ದೇಶ್ವರ ಸ್ವಾಮೀಜಿ ಹೋಗ್ಬೇಕು.
ಚೆನ್ನಾಗಿದೆ.
ಹಾ, ಯಾವತ್ತು ಹೋಗ್ತೀರಿ? ಇಬ್ರು ಹೋಗಿ ಯಾವತ್ತು ತಾರೀಕಿಗೆ?